ನಟಿ Radhika Kumaraswamy ಕನ್ನಡ ಚಿತ್ರರಂಗ ಕಂಡ ಅಪರೂಪದ ಕಲಾವಿದೆ. ಅಷ್ಟು ಮಾತ್ರವಲ್ಲ, ಸೆಂಟಿಮೆಂಟಲ್ ಪಾತ್ರಗಳ ಮೂಲಕ ಕನ್ನಡಿಗರ ಮನದಲ್ಲಿ ಸ್ಥಾನ ಪಡೆದಾಕೆ. ಇದೀಗ ಚಿತ್ರರಂಗದಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಇತ್ತೀಚೆಗೆ ನಡೆದ ಸಂದರ್ಶನವೊಂದರಲ್ಲಿ Radhika Kumaraswamy ತಮ್ಮ ಬಗ್ಗೆ, ತಮ್ಮ ಜೀವನದ ಬಗ್ಗೆ ಹಾಗೂ ಸದ್ಯದ ಚಿತ್ರರಂಗದ ಬೆಳವಣಿಗೆಗಳ ಬಗ್ಗೆಯೂ ಮುಕ್ತವಾಗಿ ಮಾತನಾಡಿದ್ದಾರೆ. ನಟ ದರ್ಶನ್ ಕೇಸ್ ವಿಚಾರವಾಗಿ ಮಾತನಾಡಿದ ರಾಧಿಕಾ, ದರ್ಶನ್ ಅವರದ್ದು ಒಳ್ಳೆಯ ವ್ಯಕ್ತಿತ್ವ, ಅವರು ಸದಾ ಒಳ್ಳೆಯದನ್ನೇ ಬಯಸ್ತಾರೆ. ನನಗೂ ಈ ವಿಚಾರ ಆಘಾತ ನೀಡಿದೆ. ಆದಷ್ಟು ಇದೆಲ್ಲದರಿಂದ ದರ್ಶನ್ ಅವರು ಮುಕ್ತವಾಗಿ ಹೊರಬರಲಿ ಎಂದು ಆಶಿಸ್ತೇನೆ ಅಂತ ಹೇಳಿದ್ದಾರೆ. ಜೊತೆಗೆ ಕುಟುಂಬದ ವಿಚಾರವಾಗಿ ಮಾತನಾಡಿರುವ ರಾಧಿಕಾ, ಸಮಯ ಸಿಕ್ಕಾಗೆಲ್ಲ ಕುಟುಂಬದ ಜೊತೆ ಹೆಚ್ಚು ಕಾಲ ಕಳೆಯುತ್ತೇನೆ ಮತ್ತು ಮಗಳೊಂದಿಗೆ ಹೆಚ್ಚು ಇರಲು ಇಷ್ಟಪಡುತ್ತೇನೆ ಎಂದಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಅವಳ ತಂದೆಗೆ ಅವಳು ಟೆನ್ನಿಸ್ ಪ್ಲೇಯರ್ ಆಗಬೇಕು ಅನ್ನೋ ಕನಸಿತ್ತು. ಆ ನಿಟ್ಟಿನಲ್ಲಿ ಅವಳು ಪ್ರಯತ್ನ ಮಾಡ್ತಿದ್ದಾಳೆ ಅಂತ ಹೇಳೋ ಮೂಲಕ ಮಗಳ ಭವಿಷ್ಯದ ಬಗ್ಗೆಯೂ ಮಾತನಾಡಿದ್ದಾರೆ.